Healthy drink ಮಾಡೋದಕ್ಕೆ ನಮಗೆ ಬೇಕಾಗಿರೋ ಸಾಮಗ್ರಿಗಳಲ್ಲಿ ನಾನು ಫಸ್ಟ್ ಬಳಸ್ತಾ ಇರೋದು ಪುದೀನ, ಅಂದರೆ ಮಿಂಟ್ ಲೀವ್ಸ್. ಪುದೀನ ಅನ್ನೋದು ಸರ್ವೇ ಸಾಮಾನ್ಯವಾಗಿ ನಮ್ಮ ಫ್ರಿಜ್ಗಳಲ್ಲಿ ಇದ್ದೇ ಇರುತ್ತೆ ಯಾವಾಗಲೂ. ಸೊ ಪುದೀನದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಾ ಪ್ರಾಪರ್ಟೀಸ್ ಹೆಚ್ಚಾಗಿ ಇರೋದ್ರಿಂದ ಆ್ಯಂಡ್ ವಿಟಮಿನ್ ಎ ಇರೋದ್ರಿಂದ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ಸ್ಗೆ ರಾಮಬಾಣ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಡೈಜೆಷನ್ಗೂ ಹೆಲ್ಪ್ ಆಗುತ್ತೆ ಆ್ಯಂಡ್ ಬ್ರೈನ್ ಫಂಕ್ಷನ್ ಮಾಡೋದಕ್ಕೆ ಕೂಡ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ಬ್ಯಾಡ್ ಬ್ರೀತ್ ಇದ್ದರೆ, ಅಂದರೆ ಬಾಯಲ್ಲಿ ಕೆಟ್ಟ ವಾಸನೆ ಬರ್ತಿದ್ರು ಕೂಡ ನ್ಯಾಚುರಲ್ ಮೌತ್ ಫ್ರೆಶ್ನರ್ ಆಗು ಕೂಡ ಪುದೀನ ಕೆಲಸ ಮಾಡುತ್ತೆ. ಇದು ಬರೀ ಅಡುಗೆಗೆ ಮಾತ್ರ ಅಲ್ಲ, ಮೆಡಿಸನ್ ಆಗು ಕೂಡ ಕೆಲಸ ಮಾಡುತ್ತೆ. ಇದರಲ್ಲಿ ಸಾಕಷ್ಟು ಮೆಡಿಸಿನಲ್ ಪ್ರಾಪರ್ಟೀಸ್ ತುಂಬಾ ಹೆಚ್ಚಾಗಿ ಇದೆ. ಸೊ ಇದನ್ನು ನೀವು ಹೋಮ್ ರೆಮಿಡಿಯಲ್ಲಿ ಬಳಸೋದ್ರಿಂದ ನಾನಾ ರೀತಿಯ ಬರೀ ನಾವು ಸ್ಕಿನ್ಗೆ ಕಾಂಪ್ಲೆಕ್ಷನ್ ಅಥವಾ ಬ್ರೈಟ್ನೆಸ್ ಅಂತಲೇ ಅಲ್ಲ, ಬೇರೆ ಯಾವುದೇ ರೀತಿಯ ಆರೋಗ್ಯದ ಸಮಸ್ಯೆ ಇದ್ರೂ ಕೂಡ ನಿವಾರಿಸೋದ್ರಲ್ಲಿ ಪುದೀನ ತುಂಬಾ ಒಳ್ಳೆ ಕೆಲಸ ಮಾಡುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಲವಂಗ. ಲವಂಗವನ್ನು ನಾವು ಅಲ್ಲಿ ನೋವಿದ್ರೂ ಕೂಡ ಜಸ್ಟ್ ಒಂದೆರಡು ಇಲ್ಲಿ ನಾವು ಎಲ್ಲಿ ಅಲ್ಲಿ ನೋವಿದೆಯೋ ಅಲ್ಲಿ ಇಡೋದ್ರಿಂದ ತಕ್ಷಣ ಇನ್ಸ್ಟೆಂಟ್ ರಿಲೀಫ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇದು ಕಾಫ್ ಕೋಲ್ಡ್ ಇದ್ರೂ ಕೂಡ ಲವಂಗ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಆ್ಯಂಡ್ ಸ್ಟ್ರೆಸ್ಸನ್ನು ತೆಗೆದುಹಾಕೋದಕ್ಕೂ ಕೂಡ ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಇದು ಕೂಡ ನಮ್ಮ ಸ್ಕಿನ್ ಮೇಲಿನ ರೆಡ್ನೆಸ್ ಅಥವಾ ಇಚ್ಚಿಂಗು ಮತ್ತು ಕೂ ಫೇಸ್ ಫುಲ್ ತುಂಬ ಊದ್ಕೊಂಡಿರುತ್ತೆ, ಅಂದರೆ ಪಫಿನೆಸ್ ಆಗಿರುತ್ತೆ, ತುಂಬ ನಿದ್ದೆ ಮಾಡಿರೋದ್ರಿಂದ ಆಗಿರ್ಬೋದು ಅಥವಾ ನಿದ್ದೆ ಮಾಡದೇ ಇರೋದ್ರಿಂದ ಆಗಿರ್ಬೋದು, ನಾನಾ ರೀತಿಯ ಕಾರಣಗಳಿಂದ ಮುಖ ಎಲ್ಲ ಊದಿರುತ್ತೆ. ಸೊ ಸ್ಕಿನ್ ಎಲ್ಲ ಊದಿರ್ಬೇಕಾದ್ರೆ, ಕಣ್ಣೆಲ್ಲ ಊದ್ಕೊಂಡಿರ್ಬೇಕಾದ್ರೆ ಲವಂಗ ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು. ಅದನ್ನು ಅದು ಹೋಗ್ಲಾಡ್ಸೋದಕ್ಕೆ ತುಂಬಾ ಯೂಸ್ ಆಗುತ್ತೆ. ನೆಕ್ಸ್ಟ್ ನಾನು ಬಳಸ್ತಾ ಇರೋದು ಏಲಕ್ಕಿ. ಏಲಕ್ಕಿ ಅನ್ನೋದು ತುಂಬಾ ಒಂದು ಮೆಡಿಸಿನಲ್ ಪ್ರಾಪರ್ಟೀಸನ್ನು ಹೊಂದಿದೆ. ಸೊ ಏಲಕ್ಕಿಯಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ನ್ಯೂಟ್ರಿಯೆಂಟ್ಸ್ ಹೆಚ್ಚಾಗಿ ಇರೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಇದು ಕೂಡ ನಮ್ಮ ಸ್ಕಿನ್ ರಿಲೇಟೆಡ್ ಯಾವುದೇ ಪ್ರಾಬ್ಲಮ್ ಇದ್ರೂ ಕೂಡ ಹೋಗ್ಲಾಡ್ಸೋದಕ್ಕೆ, ತಕ್ಷಣ ಹೋಗ್ಲಾಡ್ಸೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಆ್ಯಂಡ್ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ. ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾದರೆ ನಿಮ್ಮ ಫೇಸಲ್ಲಿ ಗ್ಲೋ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಆ್ಯಂಡ್ ಕೂದಲು ಉದುರೋದು ಕೂಡ ಕಡಿಮೆ ಆಗುತ್ತೆ. ಆ್ಯಂಡ್ ಎಲ್ಲ ರೀತಿಯಲ್ಲೂ ಏಲಕ್ಕಿ ಕೂಡ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಿಮಗೆ ಡಿಪ್ರೆಷನನ್ನು ಕಡಿಮೆ ಮಾಡುತ್ತೆ ಮೇಯ್ನಾಗಿ. ಸೊ ಡಿಪ್ರೆಷನಿಂದ ನಾವು ನಮ್ಮ ಆ್ಯಕ್ಟಿವ್ನೆಸ್ ಆಗಿರ್ಬೋದು ಅಥವಾ ನಮ್ಮ ಗ್ಲೋ ಆಗಿರ್ಬೋದು ಎಲ್ಲನೂ ಕಡಿಮೆ ಆಗಿರುತ್ತೆ. ಸೊ ಆ ಡಿಪ್ರೆಷನನ್ನು ಹೋಗ್ಲಾಡ್ಸೋದಕ್ಕೆ ಕೂಡ ಏಲಕ್ಕಿ ತುಂಬಾ ಯೂಸ್ಫುಲ್ ಅಂತ ಹೇಳ್ಬೋದು. ಫೈನಲ್ ಆಗಿ ನಾವು ಬಳಸ್ತಾ ಇರೋದು ಸೋಂಪು. ಸೋಂಪು ಅನ್ನೋದು ನಾವು ಅಡ್ ಊಟ ಆದಮೇಲೆ ತಿನ್ನೋದಕ್ಕೆ ಮಾತ್ರ ಬಳಸ್ತೀವಿ. ಬಟ್ ಆ ಸೋಂಪಿನಲ್ಲಿ ಎಷ್ಟೆಲ್ಲ ಮೆಡಿಸಿನಲ್ ಪ್ರಾಪರ್ಟೀಸ್ ಇದೆ ಅಂತ ತುಂಬ ಜನರಿಗೆ ಗೊತ್ತಿಲ್ಲ. ಆ್ಯಂಡ್ ಸೋಂಪು ಕಣ್ಣಿಗೆ ಮಾತ್ರ ಒಳ್ಳೆಯದು ಆ್ಯಂಡ್ ಅಂತ ನಮಗೆ ಗೊತ್ತಿತ್ತು. ಸೊ ಹರ್ಬ್ಸ್ ಆಫ್ ಸೈಟ್ ಅಂತಲೂ ಹೇಳ್ತಾರೆ, ಅಂದರೆ ನೇತ್ರ ಜ್ಯೋತಿ ಅಂತ, ಕಣ್ಣಿಗೆ ತುಂಬಾ ಒಳ್ಳೆಯ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಸೊ ಸೋಂಪಿನಲ್ಲಿ ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟೀಸ್ ಹೆಚ್ಚಾಗಿ ಇದೆ ಹಾಗೂ vitamin A, vitamin C, vitamin E ಇರೋದ್ರಿಂದ ಯಾವುದೇ ರೀತಿಯ ಸ್ಕಿನ್ ಪ್ರಾಬ್ಲಮ್ ಆಗಿರ್ಬೋದು, ಏರ್ ಪ್ರಾಬ್ಲಮ್ ಆಗಿರ್ಬೋದು, ಹೆಲ್ತ್ ಪ್ರಾಬ್ಲಮ್ ಆಗಿರ್ಬೋದು, ಪ್ರತಿಯೊಂದನ್ನು ಹೋಗ್ಲಾಡ್ಸೋದಕ್ಕೆ ಸೋಂಪು ರಾಮಬಾಣ ಅಂತಲೇ ಹೇಳ್ಬೋದು. ಸೊ ಇಷ್ಟೆಲ್ಲ ಒಳ್ಳೆ ಪ್ರಾಪರ್ಟೀಸನ್ನು ಅಂದರೆ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ನಾವು ಒಂದು ಒಳ್ಳೆಯ ಹೆಲ್ದಿ ಡ್ರಿಂಕನ್ನು ರೆಡಿ ಮಾಡೋಣ. ಸೊ ಹೇಗೆ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಹೆಲ್ದಿ ಡ್ರಿಂಕ್ ಮಾಡೋದಕ್ಕೆ ಫಸ್ಟು ನಾವು ಒಂದು ಗ್ಲಾಸ್ ನೀರನ್ನು ಫಸ್ಟು ಬಾಯ್ಲ್ ಮಾಡ್ಕೊಳ್ಳೋಣ.
ಒಂದು ಗ್ಲಾಸ್ ನೀರನ್ನು ಫಸ್ಟು ಚೆನ್ನಾಗಿ ಕುದಿಸ್ಕೊಳ್ಳೋಣ. ಸೊ ಅದು ಕುದಿಯೋದಕ್ಕೆ ಶುರು ಆದಮೇಲೆ ನಾವು ಒಂದೊಂದೇ ಇಂಗ್ರೀಡಿಯೆಂಟ್ಸನ್ನು ಆ್ಯಡ್ ಮಾಡ್ಕೊಳ್ತಾ ಬರೋಣ. ಸೊ ಆ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕಿ ನಾವು ಚೆನ್ನಾಗಿ ಕುದಿಸ್ಬೇಕಾಗುತ್ತೆ. ಸೊ ಅದರಲ್ಲಿರುವಂಥ ಅಷ್ಟು ಎಲಿಮೆಂಟ್ಸು, ಪ್ರಾಪರ್ಟೀಸ್, ಒಳ್ಳೊಳ್ಳೆ ಮೆಡಿಸಿನಲ್ ಪ್ರಾಪರ್ಟೀಸ್ ಏನಿದೆ ಪ್ರತಿಯೊಂದು ನೀರಿಗೆ ಇಳಿಬೇಕು. ಸೊ ಅಲ್ಲಿ ತನಕ ನಾವು ಚೆನ್ನಾಗಿ ಅದನ್ನು ಕುದಿಸೋಣ. ಇದಕ್ಕೆ ನಾವು ಒಂದು ಸ್ವಲ್ಪ ಪುದೀನ ಹಾಕ್ಕೊಳ್ಳೋಣ, ಮಿಂಟ್ ಲೀವ್ಸ್. ಸೊ ಈಗ ಪುದೀನ ಹಾಕಾಗಿದೆ. ಸೊ ನೀವು ನೋಡ್ತಾ ಇರ್ಬೋದು ನೀರಿನ ಕಲರ್ಫುಲ್ ಚೇಂಜ್ ಆಗಿದೆ. ಆ್ಯಂಡ್ ಇದಕ್ಕೆ ನಾವಿವಾಗ ಎರಡರಿಂದ ಮೂರು ಏಲಕ್ಕಿಯನ್ನು ಸೇರಿಸ್ಕೊಳ್ಳೋಣ. ಸೊ ಈಗ ಏಲಕ್ಕಿ ಹಾಕಾಗಿದೆ. ನೆಕ್ಸ್ಟ್ ಇಂಗ್ರೀಡಿಯೆಂಟ್ ಲವಂಗನ ಆ್ಯಡ್ ಮಾಡ್ಕೊಳ್ಳೋಣ. ಸೊ ಇದೆಲ್ಲ ಹಾಕಾಯಿತು. ಫೈನಲ್ ಆಗಿ ನಾವು ಸೋಂಪನ್ನು ಹಾಕೋಣ. ಸೊ ಈಗ ಎಲ್ಲ ಇಂಗ್ರೀಡಿಯೆಂಟು ನಾವು ಇದಕ್ಕೆ ಹಾಕಾಗಿದೆ. ಆ್ಯಂಡ್ ಇದು ಕುದಿತಾನೂ ಇದೆ. ಎಲ್ಲ ಅದರ ಎಲಿಮೆಂಟ್ಸ್ಗಳೆಲ್ಲ ಒಳ್ಳೆ ಒಳ್ಳೆ ಎಲಿಮೆಂಟ್ಸ್ಗಳೆಲ್ಲ ನೀರಿಗೆ ಇಳಿದಿದೆ. ಈಗ ಇದನ್ನು ನಾವು ಆಫ್ ಮಾಡಿ ಫಿಲ್ಟರ್ ಮಾಡ್ಕೊಳ್ಳೋಣ. ಈಗ ಒಂದು ಹೆಲ್ದಿಯಾದ ಡ್ರಿಂಕ್ ರೆಡಿ ಆಗಿದೆ. ಇದನ್ನು ನೀವು ಟೀ ಕಾಫಿ ಥರ ಸಿಪ್ ಮಾಡ್ಬೋದು. ಸೊ ಟೀ ಕಾಫಿನ ಬಿಟ್ಟು ಈ ಡ್ರಿಂಕನ್ನು ನೀವು ಅಭ್ಯಾಸ ಮಾಡ್ಕೊಳ್ಬೋದು. ಆ್ಯಂಡ್ ಇದಕ್ಕೆ ಯಾವುದೇ ರೀತಿಯ ಸಕ್ಕರೆ, ಹನಿ, ಬೆಲ್ಲ ಯಾವುದೇ ಅವಶ್ಯಕತೆ ಇಲ್ಲ. Because ಅದೇ ಒಳ್ಳೊಳ್ಳೆ ಫ್ಲೇವರ್ ಆಗಿದೆ. ಪುದೀನ ಒಳ್ಳೆ ಫ್ಲೇವರನ್ನು ಕೊಟ್ಟಿರುತ್ತೆ, ಏಲಕ್ಕಿ ಕೂಡ ತುಂಬ ಒಳ್ಳೆ ಫ್ಲೇವರನ್ನು ಕೊಟ್ಟಿರುತ್ತೆ. ಯಾವುದೇ ಸ್ವೀಟ್ನೆಸ್ನ ಅವಶ್ಯಕತೆ ಇಲ್ಲ. ಆ್ಯಂಡ್ ಬಿಸಿ ಇರಬೇಕಾದ್ರೆ ಹನಿಯನ್ನು ಯೂಸ್ ಮಾಡಬಾರ್ದು. ಸೊ ಬಿಸಿ ನೀರಿಗೆ ಹನಿ ಹಾಕೋದ್ರಿಂದ ಅಥವಾ ಬಿಸಿ ಹಾಲಿಗೆ ಹನಿ ಹಾಕೋದ್ರಿಂದ ಸ್ಲೋ ಪಾಯ್ಸನ್ ಆಗಿ ಕೆಲಸ ಮಾಡುತ್ತೆ. ನೀವು ಸಹ ಈ ಡ್ರಿಂಕನ್ನು ಮನೆಯಲ್ಲಿ ಟ್ರೈ ಮಾಡಿ ಆ್ಯಂಡ್ ರಿಸಲ್ಟನ್ನು ಖಂಡಿತವಾಗ್ಲೂ ನೀವು ನೋಡ್ಬೋದು ಅಂತ ಹೇಳ್ತಾ ಈಗ ಕಾರ್ಯಕ್ರಮನ ಮುಗಿಸುವಂಥ ಸಮಯ ಆಯಿತು. ಈ ಕಾರ್ಯಕ್ರಮನ ಮುಗಿಸುವಂಥ ಸಮಯ ಅಂತಂದರೆ ಕ್ವಿಕ್ ಟಿಪ್ನ ಸಮಯ. ಇವತ್ತಿನ ಕ್ವಿಕ್ ಟಿಪ್ ಏನಪ್ಪ ಅಂತಂದರೆ, ನಾವು ಯೂಶಲಿ ಇಡ್ಲಿ ಮತ್ತು ದೋಸೆನ ರಾತ್ರಿ ಮಿಕ್ಸಿ ಮಾಡಿ ಇಟ್ಟಾಗ ಬೆಳಗ್ಗೆ ಅಷ್ಟೊತ್ತಿಗೆ ಅದು ಹಿಟ್ಟು ಹುಳಿ ಬಂದಿರುತ್ತೆ. ಸಾಕಷ್ಟು ಮನೆಗಳಲ್ಲಿ ಹುಳಿ ಬಂದಿರುತ್ತೆ ಆ್ಯಂಡ್ ಆ ದೋಸೆ ಇಡ್ಲಿ ತಿನ್ನೋದಕ್ಕಾಗೋದಿಲ್ಲ. ಸೊ ಆ ಹುಳಿ ಬರಬಾರ್ದು ಅಂತಂದರೆ ನಾವು ಮಿಕ್ಸಿ ಮಾಡಿ ನೈಟ್ ನಾವು ಫರ್ಮೆಂಟ್ ಮಾಡೋದಕ್ಕೆ ಇಡಬೇಕಾದ್ರೆ ಒಂದು ಸ್ವಲ್ಪ ಸಕ್ಕರೆಯನ್ನು ಮಿಕ್ಸ್ ಮಾಡಿ ಇಡಬೇಕು. ಸೊ ಒಂದು ಸ್ವಲ್ಪ ಸ್ವಲ್ಪ ಸಕ್ಕರೆ, ತುಂಬ ಹಾಕೋದು ಬೇಡ, ಸ್ವೀಟ್ ಬರುತ್ತೆ. ಸ್ವಲ್ಪ ಸಕ್ಕರೆ ಮಿಕ್ಸ್ ಮಾಡಿ ರಾತ್ರಿ ಹಾಗೆ ಬಿಡೋದ್ರಿಂದ ರಾ ಬೆಳಗ್ಗೆ ನೀವು ಎದ್ದು ನೋಡಿದ್ರೆ ಯಾವುದೇ ರೀತಿಯ ಹುಳಿ ಬಂದಿರೋದಿಲ್ಲ. ಸೊ ನೀವು ಅದನ್ನು ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಹೋಗ್ಬೋದು. ಸೊ ಈ ಕ್ವಿಕ್ ಟಿಪ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತಷ್ಟು ಹೋಮ್ ರೆಮಿಡಿ ಮತ್ತು ಕ್ವಿಕ್ ಟಿಪ್ನೊಂದಿಗೆ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ayush TV, ಉತ್ತಮ ಜೀವನ ಶೈಲಿಗಾಗಿ.